ಅಣ್ಣ ಆರತಿ ಮಾಡಿಸಿಕೊಂಡು ಹೋಗಲು ತಂಗಿ ಬಾ ಅಂತ ಫೋನ್ ಮಾಡಿದ್ದಾಳೆ. ಅದಕ್ಕಾಗಿ ತಂಗಿಗಾಗಿ ಒಂದು ತವರು ಮನೆಯ ಉಡುಗೊರೆ ಸೀರೆಯನ್ನು ತೆಗೆದುಕೊಂಡು ತಂಗಿ ಮನೆಗೆ ಹೋಗಿ ನಾನು ತಂಗಿ ಕಡೆಯಿಂದ ಆರತಿ ಮಾಡಿಸಿಕೊಂಡು ಬರ್ತಾ ಇದ್ದೇನೆ.
ನಿಂತ್ಕೊಳ್ಳಿ ಮಾವ, ಎಲ್ಲಿ ಹೊರಟಿದ್ದೀರಾ?
ಹಾ, ಏನಿಲ್ಲಮ್ಮ ವಿದ್ಯಾ, ಹಾ ತಂಗಿ ವಿಶಾಲ ಇವತ್ತು ದೀಪಾವಳಿ ಅಮಾವಾಸ್ಯೆ ಅಲ್ಲವೇ, ಅದಕ್ಕಾಗಿ ಅಣ್ಣನಿಗೆ ಆರತಿ ಮಾಡ್ತೀನಿ ಬಾ ಅಣ್ಣ ಅಂತ ಹೇಳಿದ್ರು. ಅದಕ್ಕಾಗಿ ತಂಗಿಗೆ ಒಂದು ಸೀರೆ ತೆಗೆದುಕೊಂಡು ತಂಗಿ ಕಡೆಯಿಂದ ಆರತಿ ಮಾಡಿಸ್ಕೊಂಡು ಹೋದೆ. ಹಾ, ತಮ್ಮಂದ್ರ ಹೇಳಮ್ಮ.
ಹಾ, ನಿಂತ್ಕೊಳ್ಳಿ ಮಾವ. ಏನೋ ಬ್ಯಾಗಿನಲ್ಲಿ ಏನೋ ಇದ್ದಂತೆ ಕಾಣಿಸ್ತಾ ಇದೆಯಾ? ಏನ್ ತೆಗೆದುಕೊಂಡು ಹೊರಟಿದ್ದೀರಾ?
ಏನಿಲ್ಲಮ್ಮ, ತಂಗಿಗೆ ಒಂದು ತವರು ಮನೆ ಸೀರೆ ಎಷ್ಟೇ ಇದೆಯಮ್ಮ.
ಹೌದಾ? ಹಾಗಾದ್ರೆ ಮನೆಯಲ್ಲಿರುವ ನನ್ನ ಬಂಗಾರದ ಒಡವೆಗಳು ಕಾಣಿಸ್ತಾ ಇಲ್ಲ, ಎಲ್ಲಿದ್ದಾವೆ ಮಾವ?
ಏನ್ ಹೇಳ್ತಾ ಇದೆಯಮ್ಮ, ಮನೆಯಲ್ಲಿದ್ದ ನಿನ್ನ ಬಂಗಾರದ ಆಭರಣಗಳು ಕಾಣಿಸ್ತಾ ಇಲ್ಲ ನೋಡಮ್ಮ. ಜಳಕ ಮಾಡುವಾಗ ಎಲ್ಲಿ ಆದ್ರೂ ಮೈ ಮೇಲಿನ ಆಭರಣಗಳು ಬಿಚ್ಚಿಟ್ಟು ಮರ್ತಿದ್ದೇನೆ, ಸರಿಯಾಗಿ ನೋಡಮ್ಮ.
ಇಲ್ಲ ಮಾವ, ನಾನು ಸರಿಯಾಗಿ ಎಲ್ಲ ಕಡೆ ಹುಡುಕಾಡಿಯೇ ಹೇಳ್ತಾ ಇದ್ದೀನಿ. ಟ್ರೆಜರಿನಲ್ಲಿ ಇಟ್ಟಿರುವ ಚಿನ್ನದ ಆಭರಣ ಕಾಣಿಸ್ತಾ ಇಲ್ಲ. ಈ ಮನೆಯಲ್ಲಿರುವುದು ನಾನು, ನೀನು, ನನ್ನ ಗಂಡ. ಮೂರು ಜನರನ್ನು ಬಿಟ್ಟರೆ ಯಾರು ಈ ಮನೆಯಲ್ಲಿ ಇರೋದಕ್ಕೆ ಸಾಧ್ಯವಿಲ್ಲ. ನನ್ನ ಗಂಡ ನೋಡಿದ್ರೆ ಹೊರಗಡೆ ಇದ್ದಾರೆ. ಆದ್ಮೇಲೆ ಈ ಮನೆಯಲ್ಲಿದ್ದು ನಾವಿಬ್ರು. ಆದ್ಮೇಲೆ ಆ ಒಡವೆಯನ್ನ ನೀನು ಯಾಕೆ ತೆಗೆದುಕೊಂಡಿರಬಾರ್ದು ಅಂತ
ವಿದ್ಯಾ, ಇದೇನು ಹೇಳ್ತಾ ಇದೀಯಾ? ಮನೆಯಲ್ಲಿರುವ ನಿನ್ನ ಆಭರಣಕ್ಕೆ ನಾನೇ ಆಸೆ ಪಡ್ಲ? ಇಲ್ಲಮ್ಮ, ನಾನು ತೆಗೆದುಕೊಂಡಿಲ್ಲ. ನೋಡು, ಹಾ ತಮ್ಮ ವಿಶ್ವ ಬರ್ಲಿ, ಎಲ್ಲಿ ಆದರೂ ಇಟ್ಟಿದ್ದಾನಂತ ಕೇಳೋಣ.
ಬಂದೇ ಬಿಟ್ರು. ಅಯ್ಯೋ, ನನ್ನ ಒಡವೆಗಳು ಮನೆಯಲ್ಲಿ ಕಾಣಿಸ್ತಾ ಇಲ್ಲ ರೀ, ಕಾಣಿಸ್ತಾ ಇಲ್ಲ.
ನಿನ್ನ ಒಡವೆಗಳ ನಾವ್ಯಾಕೆ ನೋಡೋದು? ಅಲ್ಲೇ ಅಲ್ಲೇ ಅದು ಇಟ್ಟು ಮರ್ತಿರ್ಬೋದು ನೋಡು.
ಇಲ್ಲ ರೀ, ಎಲ್ಲ ಕಡೆ ಹುಡುಕಾಡ್ದಿ, ಮನೆಯಲ್ಲಿ ಕಾಣಿಸ್ತಾ ಇಲ್ಲ.
ಹೌದಾ? ಇಲ್ಲಿ ಮನೇಲಿ ಇದ್ದಾರೆ ಯಾರು? ಅಣ್ಣ ನಿನ್ನ ಮಾತ್ರ. ಅಣ್ಣ, ಇವಳು ಒಡವೆ ಏನಾದ್ರೂ ನೋಡಿದೀಯಾ?
ಹಾ ಹೌದಪ್ಪ, ಏನಿಲ್ಲ, ಆ ತಂಗಿ ಆರತಿ ಮಾಡಿಸ್ಕೊಂಡು ಬರಲು ಬಾ ಅಂತ ಹೇಳಿದ್ರು. ಅದಕ್ಕಾಗಿ ನಾನು ಒಂದು ತವರ ಮನೆ ಸೀರೆ ತೆಗೆದುಕೊಂಡು ತಂಗಿ ಮನೆಗೆ ಹೊರಟಿದ್ದೆ. ಅಷ್ಟರಲ್ಲಿ ವಿದ್ಯಾ ಬಂದು ಮೈ ಮೇಲಿರುವ ಆಭರಣಗಳು ಕಳೆದು ಹೋಗಿದ್ದೆ. ಅದಕ್ಕಾಗಿ ನಿನ್ನನ್ನು ಸ್ವಲ್ಪ ವಿಚಾರ ಮಾಡ್ಬೇಕಂತ ಕಾಯ್ಕೋತಾ ನಿಂತಿದ್ದೀವಿ.
ಮತ್ತೆ ಯಾರಾದ್ರೂ ಮನೆಗೆ ಬಂದಿದ್ರಿ ಮತ್ತೆ?
ಯಾರು ಇಲ್ಲ ರೀ, ನಿಮ್ಮ ಅಣ್ಣ ನಾನು ಇಬ್ರೇ ಈ ಮನೆಯಲ್ಲಿ ಇರೋದು. ಯಾರು ತೆಗೆದುಕೊಳ್ಬೇಕು? ಇಲ್ಲಿ ಇದ್ರೆ ಈ ನಿಮ್ಮ ಅಣ್ಣ ತೆಗೆದುಕೊಳ್ಬೇಕು. ಬ್ಯಾಗಿನಲ್ಲಿ ಏನೋ ಇಟ್ಟಿದ್ದಾರೆ, ಬೇಕಾದ್ರೆ ಬ್ಯಾಗಿನಲ್ಲಿ ನೋಡಿ ಏನು.
ಯಾರ ಬಗ್ಗೆ ಮಾತಾಡ್ತಾ ಇದೀಯ? ನಮ್ಮಣ್ಣ ಎಂತ ಅನ್ನೋದು ನನಗೆ ಗೊತ್ತು. ನೋಡು, ನಮ್ಮಣ್ಣ ಕಳ್ತನ ಮಾಡಿದ್ರೆ ಇಲ್ಲಿ ಎದುರು ನಿಂತು ಮಾತಾಡ್ತಿರ್ಲ, ಓಡಿ ಹೋಗ್ತಿದ್ದ. ಏನೇನು ಹೇಳ್ತೀಯ?
ಹೌದಾ? ನನ್ನ ಮಾತಿನ ಮೇಲೆ ಹಾಗಾದ್ರೆ ನಿಮ್ಗೆ ನಂಬಿಕೆ ಇಲ್ಲ ಅಂತ ಕಾಣಿಸತ್ತೆ.
ನನ್ದೊಂದು
ಅಷ್ಟೊಂದು ವಿಶ್ವಾಸ ನಿಮ್ಮ ಅಣ್ಣನ ಮೇಲಿದ್ರೆ ತೆಗೆದು ತೋರ್ಸೋದಕ್ಕೆ ಹೇಳಿ ಬ್ಯಾಗಿನಲ್ಲಿ ಏನಿದೆ ಅಂತ.
ಅಣ್ಣ ಪ್ಲೀಸ್ ಕೈ ಮುಗ್ತೀನಿ, ಏನಾದ್ರೂ ಆಸೆಗೆ ಬಿದ್ದು ತೆಗೆದುಕೊಂಡಿದ್ರೆ ಹೇಳ್ಬಿಡಪ್ಪ, ನಾನು ಅವಳ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಿ.
ತಮ್ಮ, ಆಸೆ ಅನ್ನೋದು ಇದರಲ್ಲಿ ಏನಿದೆಯಪ್ಪ? ನೋಡಪ್ಪ, ನೋಡು, ಹಸಿದವರಿಗೆ ಅನ್ನ ಹಾಕಿದ ಕೈ ಇದು, ಜೋಗಿ ಜಂಗಮರಿಗೆ ದಾನ ಧರ್ಮ ಮಾಡಿದ ಕೈ, ಕಷ್ಟ ಐತಂತ ಕಣ್ಣೀರು ಹರಿಸಿದರು ಕಣ್ಣೀರು ಒರೆಸಿದ ಕೈ ಇದು. ಅಂದಾಗ ಎಂದಾದರೂ ಯಕೋಚಿತ ನಿನ್ನ ಹೆಂಡತಿ ಮೈ ಮೇಲೆ ಇರುವ ಆಭರಣ ತುಡುಗು ಮಾಡ್ತೇನಪ್ಪ ನಿಮ್ಮ ಅಣ್ಣನ ಕೈಯ.
ನೋಡು ವಿದ್ಯಾ, ನನ್ನದೊಂದು ಷರತ್ತು. ಒಂದು ವೇಳೆ ನೀನು ಹೇಳಿದ ಪ್ರಕಾರ ಆಭರಣಗಳು ಈ ಬ್ಯಾಗ್ನಲ್ಲಿದ್ರೆ ನಾನೇ ಕತ್ತಿ ಕಟ್ಟು ಅವನನ್ನು ಹೊರಗೆ ನುಗ್ತೀನಿ. ಒಂದು ವೇಳೆ ಇರಲಿಲ್ಲ ಅಂದ್ರೆ ಈ ಮನೆಯನ್ನು ಬಿಟ್ಟು ಹೋಗಲು ನೀನು ಸಿದ್ಧನಿದೀಯಾ?
ಆಯ್ತು ರೀ, ನಿಮ್ಮ ಮಾತಿನಂತೆ ಎಲ್ಲದಕ್ಕೂ ಸಿದ್ಧಳಾಗೇ ಇದ್ದೀನಿ.
ಅಣ್ಣ ಏನಂತೀಯ?
ನೋಡಪ್ಪ, ನೋಡು, ನನಗಿದ್ರಲ್ಲಿ ಏನು ತಿಳಿದಂತಾಗಿದೆ. ಬೇಕಾದ್ರೆ ಬ್ಯಾಗ್ ಚೆಕ್ ಮಾಡಿ ನೋಡು.
ಏ, ಅವನೇನ್ ಕೇಳ್ತೀರಾ? ಮೊದಲು ಏನಿದೆ ಅಂತ ನೋಡಿ. ರೀ, ಇದಕ್ಕೆ ಏನ್ರಿ ಹೇಳ್ತೀರಾ ಈಗ?
ಲೇ ನಾಲಾಯ್ಕ, ಸತ್ಯ ನ್ಯಾಯ ನೀತಿ ಧರ್ಮದ ನನ್ನ ಉಸಿರಂತ ಹೇಳುವ ನೀನು ನನ್ನ ಹೆಂಡತಿಯ ಒಡೆಯ ಆಶಾವಾದಿ ಕದ್ದು ಪರಾರಿ ಆಗ್ತಾ ಇದೆಯಲ್ಲ. ಬೇಕು ಅಂದಿದ್ರೆ ಇದ್ರ ಏಳು ಒಡೆಯ ನಾನು ನಿನಗೆ ಕೊಡ್ತಾ ಇದ್ದೆ. ಕದ್ದು ತಿನ್ನುವ ಕಟುಕ ನೀನಾದಿಲ್ಲ.
ಏನಪ್ಪ ಇದು ವಿಚಿತ್ರ ಕಾಲ. ತಂದೆ ಪಾಪನೇಶ್ವರ, ಯಾಕಪ್ಪ ಈ ಧರ್ಮವಂತರ ಬಾಯಿನಲ್ಲಿ ಇಷ್ಟೊಂದು ಅಗ್ನಿ ಪರೀಕ್ಷೆ ಯಾಕೆ ತಂದಂತದ್ದೆಯ? ತಮ್ಮ, ನಾನು ತೆಗೆದುಕೊಂಡು ಹೊರಟಿದ್ದು ಮಾತ್ರ ತಂಗಿಗಾಗಿ ತವರು ಮನೆ ಒಂದು ಸೀರೆ ಬಿಟ್ಟು ನಾನು ಯಾವ ವಸ್ತುಗಳನ್ನು ತೆಗೆದುಕೊಂಡು ಹೊರಟಿಲ್ಲ. ಆದ್ರೆ ಒಮ್ಮೆಂದೊಮ್ಮೆಗೆ ಆ ವಿದ್ಯಾಳ ಆಭರಣಗಳ ನನ್ನ ಬ್ಯಾಗಿನಲ್ಲಿ ಹೊರಟಿದ್ದೇವೆ ಅಂದಾಗ ಇದಕ್ಕೆ ನಾನು ನಿನಗೆ ಉತ್ತರ ಕೊಡದಷ್ಟು ನಿರ್ಗತಿಕನಾಗಿದ್ದೇನೆ ಸಹೋದರ, ನಿರ್ಗತಿಕನಾಗಿದ್ದೇನೆ. ನೋಡಪ್ಪ, ಇದರಲ್ಲಿ ನನ್ನದೇನು ತಪ್ಪಿಲ್ಲಪ್ಪ, ನನ್ನದೇನು ತಪ್ಪಿಲ್ಲ. ಇದರಲ್ಲಿ ಮೋಸವಿದೆ ಸಹೋದರ, ಮೋಸವಿದೆ.
ಹಾಗಾದ್ರೆ
ಕಾಲಿಗೆ ಬಿದ್ದಿ ಕೇಳ್ಕೊತಾ ಇದ್ದೇನೆ, ಈ ನಿಮ್ಮ ಅಣ್ಣನ ಗುಣ ಎಂತಾದಂತ ತಿಳಿದುಕೊಳ್ಳಪ್ಪ. ಆಭರಣಗಳ ಪಾದ ಒರೆಸಬೇಡಪ್ಪ.
ಏ ಹಾಗಾದ್ರೆ ನಾನೇ ನನ್ನ ಒಡವೆಯನ್ನು ತೆಗೆದುಕೊಂಡು ಹೋಗಿ ಇವನ ಬ್ಯಾಗಿನಲ್ಲಿ ಇಟ್ಟ ಹಾಗೆ ಮಾತಾಡ್ತಾ ಇದ್ದಾನಲ್ಲ ರೀ. ಆಗ್ಲೇ ಏನೋ ಹೇಳಿದ್ರಲ್ಲ ನೀವು, ಒಡವೆ ಏನಾದ್ರೂ ನನ್ನನ್ನು ತೆಗೆದುಕೊಂಡ್ರಿ ಅವನನ್ನು ಮನೆ ಬಿಟ್ಟು ಹೊರಗೆ ಹಾಕ್ತೀನಿ, ಅಕಸ್ಮಾತ್ ಆಗಿ ಇಲ್ಲದೆ ಇದ್ರಿ ನೀನು ಮನೆ ಬಿಟ್ಟು ಹೊರಗೆ ಹೋಗ್ಬೇಕು ಅಂತ. ಹಾಗಾದ್ರೆ ನಿಮ್ಮ ಅಣ್ಣನ್ನ
ಕೊಟ್ಟ ಮಾತಿಗೆ ತಪ್ಪಿ ನಡೆಯವನಲ್ಲ ನಾನು. ಹಾ, ಏನ್ ಮುಂದೆ ಮನೆಯಲ್ಲಿ ಜಾಗ ಎಲ್ಲ ಹೊರಟು ಹೋಗು.
ಹೋಗ್ತೀನಪ್ಪ, ಹೋಗ್ತೀನಿ. ಯಾಕಂದ್ರೆ ತುತ್ತು ಕೊಟ್ಟೋಳು ತುತ್ತು ಕೊಟ್ಟೋಳು ಮುತ್ತು ಕೊಡೋಳು ಬಂದಾಗ ತುತ್ತು ಕೊಡೋಳು ಯಾಲಕ್ಕ ಕಣ್ಣುವಾಗ ಮಡದಿಯ ಮೋಹಕ್ಕೆ ಮರುಳ ಮಾತಿಗೆ ಮರುಳಾಗಿ ಈ ಅಣ್ಣನ ಮೇಲೆ ವಿಶ್ವಾಸ ಇಲ್ಲದೆ ಮಡದಿಯ ಮಾತು ಕೇಳಿ ಅಣ್ಣನನ್ನು ಮನೆ ಬಿಟ್ಟು ಹೊರಗೆ ಹಾಕಲು ಹೊರಟಿರುವಿಲ್ಲ. ಹೋಗ್ತೀನಪ್ಪ, ಹೋಗ್ತೀನಿ. ಆ ಎನ್ನ ತಂದೆ ಪಾಪನೇಶ್ವರ ಆಶೀರ್ವಾದ ಸದಾ ನನ್ನ ಮಸ್ತಕದ ಮೇಲೆ ಇದ್ದರೆ ನಾನು ನಿರಪರಾಧಿಯಾಗಲಿ. ಒಂದು ವೇಳೆ ಒಂದು ವೇಳೆ ನಾನು ನಿನ್ನ ಹೆಂಡತಿ ಆಭರಣಕ್ಕೆ ಆಸೆ ಪಟ್ಟಿದ್ದಕ್ಕೆ ಆದರೆ ಈ ಸಮಾಜನ ನನಗೆ ಚೀತು ಅನ್ನಲಿ. ಬಂದದ್ದು ಬರಲಿ, ಆ ಸದ್ಗುರುವಿನ ದಯವು ನನ್ನ ಮೇಲಿರಲಿ. ದೊಡ್ಡಪ್ಪ, ಹೋಗ್ತೀನಿ. ಹೋಗುವಾಗ ಒಂದು ಮಾತು ಹೇಳ್ತೀನಿ ಅಪ್ಪ. ಈಗೆಲ್ಲ ಈಗೆಲ್ಲ ನಿನಗ ಈ ಹೆಂಡತಿ ಮಾತಿಗೆ ಮರುಳಾಗಿ ಅಣ್ಣನ ಹೊರಗೆ ಹಾಕೋದು ಚಂದ ಅನಸಾಕತ್ತೈತೋ ಯಪ್ಪ, ಚಂದ ಅನಸಾಕತ್ತೈತಿ. ಆದ್ರ ಈ ನಾಟಕ ನಿನಗೆ ಗೊತ್ತಿಲ್ಲೋ ಯಪ್ಪ, ನಿನಗ್ ಗೊತ್ತಿಲ್ಲ. ಆದ್ರೆ ಈ ನಾಟಕ ನನಗೆ ಚೆನ್ನಾಗಿ ಗೊತ್ತೈತಿ. ಯಾಕ ನನ್ನ ಮನಿ ಬಿಟ್ಟು ಹೊರಗೆ ಹಾಕಾಕತ್ಯಾಳ ನಿನ್ನ ಹೆಂಡತಿ? ನೀನು ತಿಳಿದುಕೊಂಡ ಹಾಗೆ ಇವಳು ಸತಿ ಸಂಸಾರದ ಜ್ಯೋತಿಯಲ್ಲ, ಇವಳು ನಿನ್ನ ಧರ್ಮ ಪತ್ನಿಯೂ ಅಲ್ಲ. ಇವಳು ಸರ್ಪರಾಜನ ಸೂಳೆ. ನೋಡು ತಮ್ಮ, ತಾನು ಬಯಸಿದಾಗ ತಾನು ಬಯಸಿದಾಗ ತನ್ನ ತಿಂಡೆಯನ್ನು ತೀರಿಸಿಕೊಳ್ಳುವುದಕ್ಕಾಗಿ ಮನೆಯಲ್ಲಿ ದೇವರಂತ ಮಾವನಿದ್ದರೆ ತನ್ನ ಕಾರ್ಯಕ್ಕೆ ನಾನು ಅಡ್ಡಿಯಾಗುತ್ತನ್ನೋದು ತಿಳಿದುಕೊಂಡು ಮಾವನ ಮೇಲೆ ಯಾವುದಾದ್ರೂ ಒಂದು ಅಪವಾದ ಹೊರಿಸಿ ಮನೆ ಬಿಟ್ಟು ಹೊರಗೆ ಹಾಕಿ ನಿನ್ನನ್ನು ನಾಯಿಯಂತೆ ತೋಟಕ್ಕೆ ಕಳಿಸಿ ಕಟ್ಟು ಮುಚ್ಚಿ ಕಾಮದ ಆಟ ಆಡಲು ಈ ನಾಟಕ ಹೂಡಿ ನಿಂತಿದ್ದಾಳೆ ಈ ಮನೆ ಮೂರ್ಖ ಸೋಳೆ. ಇವಳು ನಿನ್ನ ಧರ್ಮ ಪತ್ನಿ ಅಲ್ಲ. ಈ ಮನೆ ಮೂರ್ಖ ಸೋಳೆಯ ಮಾತು ಕೇಳಿ ನಿನ್ನ ಒಡ ಹುಟ್ಟಿದ ಅಣ್ಣನನ್ನು ಹೊರಗೆ ಕಳಿಸ್ತಾ ಇದೆಯಲ್ಲ, ಹೋಗ್ತೀನಿ. ಆದ್ರೆ ಇವತ್ತು ನಿನಗೆ ನಗು ನಗುತ್ತಾ ಅಣ್ಣನನ್ನು ಕಳಿಸ್ತೀಯಲ್ಲ, ಇದೇ ಪಾಪೇಶ್ವರ ಮೇಲೆ ಹಾನಿ ಮಾಡಿ ಹೇಳ್ತಾ ಇದ್ದೀನಿ, ದೈವದ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ಇಂದಿಲ್ಲದ ನಾಳೆ ಇವಳ ಮಾಡುವ ಒಂದೊಂದು ಗಣಂದಾರಿ ಕೆಲಸ ಗೊತ್ತಾಗಿ ಇವಳ ತಕ್ ನಿನ್ನ ಪಾಪಕ್ಕೆ ತಕ್ಕ ಪ್ರಾಯಶ್ಚಿತ್ತವಾಗಿ ಅಣ್ಣ ನಿನ್ನ ಮಾತು ಕೇಳಿದ ನಾನು ತಪ್ಪು ಮಾಡಿದೆ. ಆ ಮನೆ ಮೂಲಕ ಸೂಳೆಯ ಮಾತು ಕೇಳಿ ಒಡ ಹುಟ್ಟಿದ ಅಣ್ಣನನ್ನು ಹೆಡಿಗೆಗೆ ಕೈಗಟ್ಟು ಹೊರಗೆ ಹಾಕಿದೆನೆಂದು ಇದೇ ನಿನ್ನ ಅಣ್ಣನ ಕಾಲಿಗೆ ಬಿದ್ದು ಈ ದೈವದ ಎದುರಿಗೆ ಕ್ಷಮೆ ಕೇಳ್ತಾ ಇದ್ದೀಯಾ? ಬರ್ತೀನಿ.
ರೀ, ಅಂತೂ ನಮಗೆ ಅಂಟಿಕೊಂಡಿರೋ ಪೀಡೆ ಅಂತೂ ತೊಲಗೋಯ್ತು. ಇದೇ ಸಂತೋಷದ ಸಮಯದಲ್ಲಿ ಬಿಸಿ ಬಿಸಿಯಾಗಿ ಕಾಫಿ ಮಾಡ್ಕೊಡ್ತೀನಿ, ಬನ್ನಿ.
Yes, come on.